ಎಲ್ಲ ಪಬ್ಗಳಿಗೆ ಹೋಗ್ಬಿಟ್ಟು ಡ್ರಗ್ಸು ಅದು ಇದು ಹೆಂಗೆ ಹಾಳಾಗ್ತಾ ಇದಾರಲ್ಲ, ಅವ್ರು ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಇದು ಚಿಕ್ಕವರೇ ನೋಡಬೇಕು, ದೊಡ್ಡವರು ನೋಡಬೇಕಂತ ಏನು ರೂಲ್ಸ್ ಇಲ್ಲ. ಇದು ಚಿಕ್ಕವರಿಂದ ಹಿಡಿದು ದೊಡ್ಡವರಿಂದ ಯಾರು ಬೇಕಾದರೂ ನೋಡ್ಬೋದು. ಎಲ್ಲ ಮೂವಿ ಅಲ್ಟಿಮೇಟ್ ಆಗಿದೆ. ರವಿ ಸರ್ ಅಂತೂ ಸಖತ್ ಆ್ಯಕ್ಟ್, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋ ಇದೇ ಇಲ್ಲ, ತುಂಬ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋಯಿನು ಹೊಸ್ದಾಗಿ ಆ್ಯಕ್ಟ್ ಮಾಡಿದ್ರೂ ನಿಜವಾಗ್ಲೂ ಅಲ್ಟಿಮೇಟಾಗಿ ಮಾಡಿದ್ದಾರೆ. ನಂಗೆ ನನಗಂತೂ ತುಂಬ ಇಷ್ಟ ಆಯಿತು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ. ಕನ್ನಡ ಸಿನಿಮಾ ಇನ್ನೂ ಅದ್ಭುತವಾಗಿ ಹೋಗಲಿ ಅಂತ ನಾನು ಭಾವಿಸ್ತೇನೆ ಅಷ್ಟೆ. Thank you ma'am.
Thank you.
ನಿಮ್ಗೆ ಇಷ್ಟ ಆಯ್ತು?
ನಮ್ಗೆ ಇಷ್ಟ ಆಯ್ತು. ಅವ್ರ ಅವ್ರ ಆ್ಯಕ್ಟಿಂಗೇ ಬೇರೆ ಲೆವೆಲ್, ಸೂಪರ್. Thank you.
Movie ಇಷ್ಟ ಆಯ್ತಾ?
ಇಷ್ಟ ಆಯಿತು, ಚೆನ್ನಾಗಿತ್ತು ಮೂವಿ. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲಿದೆ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಲ್ಲ ಲೇಡೀಸ್ ಬಂದು ನೋಡೋ ಥರ ಇದೆ ಇದು. ಬೆಂಗಳೂರು ಜನ್ರೇಷನ್ ಏನೇನು ನಡೀತಾ ಇದೆ, ಗರ್ಲ್ಸು ದುಡ್ಡಿಗಾಗಿ ಏನೇನು ಮಾಡ್ತಾರೆ, ಸೊ ಆಲ್ಮೋಸ್ಟ್ ಅದನ್ನ ಹೆಂಗೆ ಆಚೆ ತೆಗಿಬೇಕು ಅದ್ರ ಬಗ್ಗೆ ಇದೆ. ಕೆಟ್ಟವರಿಂದ ಒಳ್ಳೆಯವ್ರವರೆಗೂ ಆಚೆ ತೆಗಿಯೋ ಥರ ಇದೆ. ಚೆನ್ನಾಗಿದೆ, ಆಲ್ಮೋಸ್ಟ್ ನೋಡ್ ನೋಡ್ಬೋದು. ಹಾಂ, ಮೆಸೇಜ್ಗಳೆಲ್ಲ ತುಂಬ ಚೆನ್ನಾಗಿದೆ ಬ್ರೋ. ಹೇಳ್ಬೇಕಂದ್ರೆ ಇವಾಗ ಯಾರ್ಯಾರು ಕೆಟ್ಟೋಗ್ತಾ ಇದ್ದಾರೆ, ಮೇನ್ ಅವ್ರಿಗೆ ಇರೋದು ಇದು ಮೆಸೇಜ್. ಅಂದರೆ ಕೆಟ್ಟೋಗೋರಿಗೆ ಇರೋದು ಮೆಸೇಜ್ ಇದು. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಯಾರ್ಯಾರು ಗರ್ಲ್ಸ್ ಇದ್ದಾರೆ ಅವರೆಲ್ಲ ನೋಡ್ಬೋದು.
ಹೀರೋನ್ ಆ್ಯಕ್ಟಿಂಗ್ ಹೇಗಿದೆ?
Hero next next level bro. ಅವ್ರು ಪುಣೆಯಿಂದ ಬಂದಿದ್ದಾರೆ ಅಂದ್ರೂ ಅವ್ರು ಕನ್ನಡದಲ್ಲಿ ಮಸ್ತಾಗೆ ಮಾಡಿದ್ದಾರೆ. Ravichandran
ಮೊದಲು ಮನೆ ಎಲ್ಲಿತ್ತು Ravichandran ಅವ್ರದ್ದು? ಹಳೆ ಮನೆ.
ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ. ಒಂದು ಯೂತ್ಸಿಗೆ ಯಾವ ಥರ ಲೇಡಿನ ಬಳಸ್ಕೊಂಡು ಅವರು ಯಾವ ಥರ ದುಡ್ಡುಗೆಗೋಸ್ಕರನೇ ಲೇಡಿನ ಯೂಸ್ ಮಾಡ್ಕೊಂಡು ಅದನ್ನು ಅವಾಯ್ಡ್ ಮಾ ಅದನ್ನೆಲ್ಲ ರಿಮೂವ್ ಮಾಡ್ಕೋಬೋದು. ಮತ್ತು ರವಿಚಂದ್ರನ್ ಸರ್ ಅವರು ಇದನ್ನೆಲ್ಲ ಮಾಡಬಾರ್ದು, ತಪ್ಪು ಅನ್ನೋ ರೀತಿಯಾಗ ಅದನ್ನ ಚೆನ್ನಾಗಿ ಮಾಡಿದ್ದಾರೆ ಸರ್. ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲಿ ಆರಾಮಾಗಿ ಬಂದು ನೋಡ್ಬೋದು ಸರ್. ಮೆಸೇಜ್ ಇದೆ ಒಂದು ಯೂತ್ಸಿಗೆ, ಸಮಾಜಕ್ಕೆ ಈಗ ನಡೀತಿರೋದು ಅದು, ಅದನ್ನು ಅವಾಯ್ಡ್ ಮಾಡ್ಬೋದು. ಹಂಗಾಗಿ ಇದು ನೋಡ್ಬೋದು ಸರ್. ಚೆನ್ನಾಗಿದೆ sir. Thank you sir.